ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತವನ್ನು ಎಲ್ಲರೂ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಬೂದಿಹಾಳ್ ಗ್ರಾಮ ಪಂಚಾಯಿತಿಗೆ ತಲುಪಿದ ಸಂವಿಧಾನ ಜಾಗೃತಿ ಜಾಥಾವನ್ನು ಬೂದಿಹಾಳ್ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಸದಸ್ಯರು, ದಲಿತ ಮುಖಂಡರು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಸಂವಿಧಾನ ಜಾಥಾವನ್ನು ಬರಮಾಡಿಕೊಂಡರು. ಬೂದಿಹಾಳ್ ಮುಖ್ಯ ರಸ್ತೆಯಲ್ಲಿ ಬೂದಿಹಾಳ್ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಪಂಚಾಯಿತಿಯ ಸಿಬ್ಬಂದಿಗಳು ಹಾಗೂ ದಲಿತ ಮುಖಂಡರು, ಗ್ರಾಮಸ್ಥರು ಪಾದಯಾತ್ರೆಯ ಮೂಲಕ ಮತ್ತು ಪೂರ್ಣಕುಂಭ, ದೇವರ ಕುಣಿತ, ತಮಟೆ, ಗೂಬೆ ಕುಣಿತ ಸೇರಿದಂತೆ ನಾನಾ ಕಲಾ ತಂಡಗಳಿಂದ ಗ್ರಾಮಸ್ಥರಿಗೆ ಸಂವಿಧಾನ ಜಾಗೃತಿ ಮೂಡಿಸಿ ನಂತರ ಸಮನ್ವಯಾಧಿಕಾರಿ ಸುಚಿತ್ರ ಸಂವಿಧಾನದ ಪೀಠಿಕೆಯನ್ನು ಬೋಧಿಸಿದರು. ಇದೇ ಸಂದರ್ಭದಲ್ಲಿ ಕ್ರಿಕೆಟ್ ಮತ್ತು ಕಬಡ್ಡಿಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆ ಮಾಡಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಬೂದಿಹಾಳ್ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಮಂಜುನಾಥ್, ನನಗೆ ತುಂಬಾ ಸಂತೋಷವಾಗುತ್ತಿದೆ, ಏಕೆಂದರೆ ಸಂವಿಧಾನದ ಅರಿವು ಎಲ್ಲರಿಗೂ ಇರಬೇಕು. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಬರೆದಿರುವ ಸಂವಿಧಾನದಿಂದ ಇಂದು ನಾವು ಸದಸ್ಯರಾಗಿದ್ದೇವೆ. ಅವರ ತತ್ವ ಸಿದ್ಧಾಂತಗಳನ್ನು ಎಲ್ಲರೂ ಅವರ ಜೀವನದಲ್ಲಿ ಅಳವಡಿಸಿಕೊಂಡರೆ ಯಶಸ್ವಿಯಾಗುತ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವ ಸಂವಿಧಾನದಲ್ಲಿ ಎಲ್ಲರೂ ಒಂದೇ, ಜಾತಿ ಭೇದ ಭಾವ ಇಲ್ಲ, ಎಲ್ಲರೂ ಸಮಾನರು. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಬರೆದಿರುವ ಸಂವಿಧಾನಕ್ಕೆ ನಾವು ಎಲ್ಲರೂ ಚಿರಋಣಿಯಾಗಿದ್ದೇವೆಂದು ಸಂತಸ ವ್ಯಕ್ತಪಡಿಸಿದರು.
ಸಂವಿಧಾನ ಜಾಗೃತಿ ಸಭೆ ಇವತ್ತು ಮೂರನೇ ದಿವಸ ಕಾರ್ಯಕ್ರಮ ಬೂದಿಹಾಳ್ ಪಂಚಾಯತ್ ವ್ಯಾಪ್ತಿ ಬಂದೈತೆ. ಸಂವಿಧಾನ ಅಂಬೇಡ್ಕರ್ ಯಾವ ಸುದೃಢವಾಗಿ ಸಂವಿಧಾನ ಒಂದು ಯಾವುದೇ ಒಂದು ವ್ಯಕ್ತಿ ಸದೃಢವಾಗಿ, ರಾಜಕೀಯವಾಗಿ ಮತ್ತು ಬಲಿಷ್ಠವಾಗಿ ಬೆಳಿಬೇಕಂದ್ರೆ ಮೇನು ಸಂವಿಧಾನ. ಸಂವಿಧಾನ ಇಲ್ಲ ನಾವು ಯಾವುದೇ ಕಾರಣಕ್ಕಿದ್ದರೆ ನಾವು ಈ ಥರ ಪ್ರಜಾಪ್ರಭುತ್ವ ಹೋರಾಡಕ್ಕೆ ಸಾಧ್ಯ ಇಲ್ಲ. ಅವರು ನಾವು ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ನಾವು ಚಿರಋಣಿಯಾಗಿರಬೇಕು. ನಮ್ಮ ದೇಶಾದ್ಯಂತ ಇವತ್ತು ಏನು ನಮ್ಮ ತಾಲೂಕಾದ್ಯಂತ ಮೂರನೇ ದಿನದ ಕಾರ್ಯಕ್ರಮ ಬೂದಿಹಾಳ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಅದ್ದೂರಿಯಾಗಿ ಇದೆ. ಅದೇ ಥರ ನಮ್ಮ ತಾಲೂಕು ವ್ಯಾಪ್ತಿಯಲ್ಲೂ ಸಹ ಮೊದಲನೇ ದಿನ ಅದ್ದೂರಿಯಾಗಿ ನಾವು ನೋಡಿದ್ದೀವಿ. ಟಿವಿ ಮಾಧ್ಯಮಗಳು ಅದ್ದೂರಿಯಾಗಿ ಸ್ವಾಗತ ಮಾಡಿದೆ. ಅವರು ಸಂವಿಧಾನ ಅನ್ನೋದು ಇಡೀ ದೇಶಾದ್ಯಂತ ಒಬ್ಬ ಜಾತಿ, ಒಬ್ಬ ಸಮುದಾಯಕ್ಕೆ ಸೀಮಿತ ಅಲ್ಲ, ಎಲ್ಲ ವರ್ಗದವರು ಸೀಮಿತವಾಗಿ ಎಲ್ಲ ಸಮುದಾಯಕ್ಕೆ ವರ್ಗದವರಿಗೆ ಅವರ ಆಶಯ ಏನಿತ್ತು ಅಂದರೆ ನಮ್ಮ ಸರ್ವ ಜನಾಂಗರು ಸರ್ವತೋಮುಖ ಅಭಿವೃದ್ಧಿ ಆಗಲಿ ಮತ್ತು ಎಲ್ಲ ಆರ್ಥಿಕವಾಗಿ ಸದೃಢವಾಗಲಿ ಮತ್ತು ರಾಜಕೀಯವಾಗಿ ಸದೃಢ ಮತ್ತು ಆರ್ಥಿಕ ಸದೃಢವಾಗಿ ಬೆಳೀಲಿ, ಎಲ್ಲ ಒಂದು ಸಂಸ್ಥೆ ಸಂವಿಧಾನವನ್ನು ತಿದ್ದುಪಡಿ ಇವತ್ತು ನಮ್ಮ ಗ್ರಾಮಾಂತರ ಪ್ರದೇಶಗಳಿಗೆ ಇವತ್ತು ನಮ್ಮ ಬೂದಿಹಾಳ್ ಪಂಚಾಯತ್ ವ್ಯಾಪ್ತಿಗೆ ಬಂದು ಇಡೀ ಗ್ರಾಮಾಂತರ ಪ್ರದೇಶಗಳಿಗೂ ಸಹ ಸಂವಿಧಾನ ಅರಿವಾಗಲಿ, ಅರಿವು ಕಾರ್ಯಕ್ರಮ ಮೂಡಿಸಲಿ ಅಂತ ಕಾರ್ಯಕ್ರಮ ಮಾಡಿದೆ. ಆ ಕಾರ್ಯಕ್ರಮ ಮಾಡಿರೋದಕ್ಕೆ ನಮ್ಮ
ಈ ಸಂದರ್ಭದಲ್ಲಿ ಬೂದಿಹಾಳ್ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಮತ್ತು ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ದಿನೇಶ್, ಸಮಾಜ ಕಲ್ಯಾಣ ಇಲಾಖೆಯ ಕಲ್ಯಾಣಾಧಿಕಾರಿ ವೀಣಾ, ಪಂಚಾಯಿತಿಯ ಸಿಬ್ಬಂದಿಗಳು, ಮುಖಂಡರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.